ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕೆ ಕಾಯುತ್ತಿದ್ದಂತಹ ಎಲ್ಲಾ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ₹4000 ಹಣ ಇಂದು ಹಾಗೂ ಕೇಂದ್ರ ಸರ್ಕಾರದಿಂದ ₹2000 ಹಣ ಇವತ್ತು ಬೆಳಿಗ್ಗೆ 11 ಗಂಟೆಯ ಮೇಲ್ಪಟ್ಟು, ಸುಮಾರು 11:30ರ ಮೇಲ್ಪಟ್ಟು ನಿಮಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್. ಗೃಹಲಕ್ಷ್ಮಿಯರು ತಪ್ಪದೆ ನೋಡಲೇಬೇಕಾದಂತಹ ವಿಷಯ. ಕೊನೆಗೂ ಕೂಡ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆಯ ₹4000 ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ. ಮತ್ತು ಇದಷ್ಟೇ ಅಲ್ಲದೆ ಮತ್ತೆ ₹2000 ಹಣ ಇವತ್ತು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ DBT ಮುಖಾಂತರ ನೇರವಾಗಿ ವರ್ಗಾವಣೆ. ಎಲ್ಲಾ ಮಹಿಳೆಯರು ತಪ್ಪದೆ ನೋಡಿ, ಕೊನೆವರೆಗೂ ಕೂಡ ನೋಡಿ. ವಿತ್ ಎಲ್ಲವನ್ನು ಕೂಡ ಲೈವ್ ಪ್ರೂಫ್ ಆಗಿ ನಾವು ನಿಮ್ಗೆ ತಿಳಿಸ್ತಾ ಹೋಗ್ತೇವೆ. ಸ್ವತಃ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಕಡೆಯಿಂದ ನಿನ್ನೆ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಭರ್ಜರಿ ಗಿಫ್ಟ್ ನಿಮ್ಗೆಲ್ಲರಿಗೂ ಕೂಡ ಸಿಕ್ಕಿದೆ. ಇದರ ವಿತ್ ಲೈವ್ ಪ್ರೂಫ್ ಅನ್ನ ಹಾಗೂ ಕೇಂದ್ರ ಸರ್ಕಾರದಿಂದ ₹2000 ಹಣ ಬರುವಂತಹ ಲೈವ್ ಪ್ರೂಫ್ ಅನ್ನ ನಾನು ನಿಮ್ಗೆ ವಿತ್ ಶೋ ಮಾಡ್ತೇನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇವತ್ತು ಎಲ್ಲರಿಗೂ ಕೂಡ, ಹೌದು ವೀಕ್ಷಕರೇ, ಎಲ್ಲರಿಗೂ ಕೂಡ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬಂಪರ್ ಡಬಲ್ ಧಮಾಕ ಅಂತಾನೆ ಹೇಳ್ಬಹುದು. ಬನ್ನಿ ವೀಕ್ಷಕರೇ, ಇವೆಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ವೀಕ್ಷಕರೇ. ನೋಡಿ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಯಾಕಂತಂದ್ರೆ ನಾವು ಯಾವುದೇ ರೀತಿ ನಿಮಗೆ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಬೇಕಾದ್ರೆ ನೀವು ನಮ್ಮ ಚಾನಲ್ ಅನ್ನ ಚೆಕ್ ಮಾಡಿ, ನಾವು ಕೇವಲ ಮಹಿಳೆಯರಿಗೆ ಮತ್ತು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಮಾತ್ರ ಕೊಡ್ತಾ ಇದ್ದೇವೆ. ದಯವಿಟ್ಟು ನೀವು ಇವನ್ನೆಲ್ಲವನ್ನು ಕೂಡ ಮಿಸ್ ಮಾಡ್ಕೋಬೇಡಿ. ಎಷ್ಟೋ ಲಕ್ಷಾಂತರ ಮಹಿಳೆಯರಿಗೆ ನಮ್ಮ ಒಂದು ಚಾನಲ್ ಇಂದ ಉಪಯೋಗವಾಗಿದೆ, ನಿಮಗೂ ಕೂಡ ಉಪಯೋಗವಾಗುತ್ತೆ. ಯಾರು ಇನ್ನೂ ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ವೀಕ್ಷಕರೇ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನಾವು ಕೂಡ ತುಂಬಾನೇ ಶ್ರಮ ಹಾಕಿ ವಿಡಿಯೋ ಮಾಡ್ತಾ ಇದ್ದೇವೆ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬೆಳ್ಳಂ ಬೆಳಗ್ಗೆನೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ 21 ಹಾಗೂ 22ನೇ ಕಂತಿನ ಹಣ. ನೋಡಿ, ಕಳೆದ 2ರಿಂದ 3 ತಿಂಗಳುಗಳಿಂದ ನೀವು ಕಾಯ್ತಾ ಇದ್ರಿ 21 ಮತ್ತು 22ನೇ ಕಂತಿನ ಹಣಕ್ಕೆ. ಈ 21 22ನೇ ಕಂತಿನ ಹಣಕ್ಕೆ ನೀವು ಕಾಯ್ತಾ ಇದ್ರಿ. ಕೊನೆಗೆ ಏನ್ ಹೇಳ್ತಾ ಇದ್ರಿ? 21ನೇ ಕಂತಿನ ಹಣ ಯಾವಾಗ ಬರುತ್ತೆ ಗುರು ಅಂತ ಕಾಯ್ತಾ ಇದ್ರಿ. ನಿಮ್ಗೆ 21 ಅಷ್ಟೇ ಅಲ್ಲದೆ 21ರ ಜೊತೆಗೆ 22ನೇ ಕಂತಿನ ಹಣನೂ ಸೇರಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇಂದು ₹4000 ಹಣ ನೇರವಾಗಿ ವರ್ಗಾವಣೆ. ಗೃಹಲಕ್ಷ್ಮಿಯರ ಖಾತೆಗಳಿಗೆ ಇಂದು ನೇರವಾಗಿ ₹4000 ವರ್ಗಾವಣೆ ಆಗುತ್ತೆ ವೀಕ್ಷಕರೇ. ಹೌದು, ಒಟ್ಟಿಗೆ ₹4000 ಹಣ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಇದಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರದಿಂದನೂ ಕೂಡ ನಿಮಗೆ ಭರ್ಜರಿ ಗಿಫ್ಟ್ ಬಂದಿದೆ. ಏನಂತಂದ್ರೆ ಕೊನೆಗೂ ಕೂಡ ₹2000 ಹಣವನ್ನ ಬಿಡುಗಡೆ ಮಾಡಲಿದ್ದಾರೆ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಹಾಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟರು ನಿಮ್ಗೆಲ್ಲರಿಗೂ ಕೂಡ ವಿತ್ ಲೈವ್ ಪ್ರೂಫ್ ಸಮೇತ ನಿಮ್ಗೆ ಹೇಳ್ತಾನೆ. ಬನ್ನಿ, ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಮತ್ತು ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನಿನ್ನೆ ಒಂದು ಸಭೆಯಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇದನ್ನ ಹೇಳಿದ್ರು. ಏನಂತಂದ್ರೆ ಗೃಹಲಕ್ಷ್ಮಿಯರಿಗೆ ಇನ್ನಷ್ಟು ಆರ್ಥಿಕ ಶಕ್ತಿ ತುಂಬಲು ಸ್ತ್ರೀ ಶಕ್ತಿ ಸ್ವಸಹಾಯ ಗುಂಪುಗಳ ಮಾದರಿಯಲ್ಲಿ ಜಂಟಿ ಹೊಣೆಗಾರಿಕೆಯ ಗುಂಪುಗಳನ್ನು ರಚಿಸಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು. ನೋಡಿ, ಇಲಾಖೆಯ ಉತ್ಪನ್ನದ ಒಂದು ಅಧಿಕಾರಿಗಳು, ಬ್ಯಾಂಕ್ ಪ್ರತಿನಿಧಿಗಳ ಜೊತೆ ಬುಧವಾರ ನಡೆದ ಪೂರ್ವಭಾವಿ ಸಭೆಯ ನಂತರ ಮಾತನಾಡಿದ ಅವರು, ಗೃಹಲಕ್ಷ್ಮಿ ಯೋಜನೆ ಜಾರಿಯಾದ ನಂತರ ಪ್ರತಿ ಫಲಾನುಭವಿ ಕುಟುಂಬದ ಮಹಿಳೆಯರ ಆರ್ಥಿಕ ಸ್ಥಿತಿ ಸುಧಾರಿಸುತ್ತಾ ಬಂದಿದೆ. ಗೃಹಲಕ್ಷ್ಮಿ ಯೋಜನೆಯು ಈಗಾಗಲೇ ಜನಪ್ರಿಯಗೊಂಡಿದ್ದು, ಫಲಾನುಭವಿಗಳನ್ನ ಒಳಗೊಂಡ ಜಂಟಿ ಹೊಣೆಗಾರಿಕೆಯ ಗುಂಪುಗಳನ್ನು ರಚಿಸಲು ನಿರ್ಧರಿಸಲಾಗಿದೆ. ಶೀಘ್ರ ಅಂತಿಮ ಒಂದು ರೂಪುರೇಷೆ ಸಿದ್ಧಪಡಿಸಲಾಗುವುದು. ಆರಂಭದಲ್ಲಿ ಪ್ರಾಯೋಗಿಕವಾಗಿ 500 ಗುಂಪುಗಳನ್ನು ರಚಿಸಲಾಗುವುದು ಎಂದರು. ಮತ್ತು ಕರ್ನಾಟಕದಲ್ಲಿ ಅಂಗನವಾಡಿ ಕೇಂದ್ರಗಳು ಆರಂಭಗೊಂಡು 50 ವರ್ಷವಾಗಿದೆ. ಆಗಸ್ಟ್ 2ರಂದು ಸುವರ್ಣ ಮಹೋತ್ಸವನ್ನ ಆರಂಭ ನಡೆಯಲಿದ್ದು, ಈ ವೇಳೆ ಜಂಟಿ ಹೊಣೆಗಾರಿಕೆ ಗುಂಪುಗಳನ್ನ ರಚನೆಗೆ ಚಾಲನೆ ನೀಡಲಾಗುತ್ತಿದೆ ಎಂದು ಹೇಳಿದರು. ನಮ್ಮ ವೀಕ್ಷಕರಿಗೆ ಸಂತಸದ ಸುದ್ದಿ, ನಿಮ್ಮ ಮನೆಯ ಆರ್ಥಿಕ ಭವಿಷ್ಯವನ್ನ ಸುರಕ್ಷಿತವಾಗಿಟ್ಟುಕೊಳ್ಳುವುದು ಇವತ್ತು ಎಲ್ಲರಿಗಿಂತ ಮುಖ್ಯ. ಏನಾದರೂ ಅಪರೀಕ್ಷಿತ ಘಟನೆ ನಡೆದರೆ ನಿಮ್ಮ ಕುಟುಂಬದ ದುಃಖದ ಜೊತೆಗೆ ಆರ್ಥಿಕ ಸಂಕಷ್ಟವನ್ನ ಎದುರಿಸಬಹುದು. ಇಂಥ ಸ್ಥಿತಿಯಲ್ಲಿ ನಮ್ಮ ಕುಟುಂಬದ ಭವಿಷ್ಯವನ್ನ ಕಾಯುವ ಏಕೈಕ ಮಾರ್ಗವೆಂದರೆ ಅದು ಟರ್ಮ್ ಇನ್ಸೂರೆನ್ಸ್. ನಿಮ್ಮ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಿಮ್ಮ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯವಾಗುವಂತೆ ಕಾಯಿರಿ. ಪ್ರತಿ ತಿಂಗಳು ಕೇವಲ ನಿಮ್ಮ ಒಂದು ಮೊಬೈಲ್ ರೀಚಾರ್ಜ್ ಅಷ್ಟು ಪ್ರೀಮಿಯಂ ಇರುತ್ತೆ. ಆದ್ರೆ ನಿಮಗೆ ಇಲ್ಲಿ 2 ಕೋಟಿವರೆಗೂ ಕೂಡ ಟರ್ಮ್ ಇನ್ಸೂರೆನ್ಸ್ ಸಿಗುತ್ತೆ. ಇದನ್ನ ಮದುವೆಯಾಗಿರುವವರು ಮಾಡಿಸಬಹುದು, ಮಕ್ಕಳು ಇರುವವರು ಮಾಡಿಸಬಹುದು ಹಾಗೂ ಎಲ್ಲರೂ ಕೂಡ ಇದನ್ನ ಮಾಡಿಸಬಹುದು. ಕೋಟಿಗಳವರೆಗೂ ಕೂಡ ಇಲ್ಲಿ ನಿಮಗೆ ಮಾತ್ರ ಸಿಗುತ್ತೆ ಅಂತ ಹೇಳ್ಬಹುದು. ಅಗತ್ಯವಿದ್ರೆ ನೇರವಾಗಿ ಮನೆಗೆ ಬಂದು ಸಲಹೆ ನೀಡುವ ವ್ಯವಸ್ಥೆ ಇಲ್ಲಿ ಇದೆ. ನಿಮ್ಮ ಕುಟುಂಬದ ಭವಿಷ್ಯವನ್ನ ಈಗಲೇ ಸುರಕ್ಷಿತವಾಗಿರಿಸೋಣ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮತ್ತು ಟಾಪ್ ಕಾಮೆಂಟ್ ಬಾಕ್ಸ್ ನಲ್ಲಿ ಲಿಂಕ್ ಇರುತ್ತೆ. ನಿಮ್ಮ ಒಂದು ಬಜೆಟ್ಗೆ ತಕ್ಕ ವಿಮೆ ಪ್ಲಾನ್ ಆಯ್ಕೆ ಮಾಡಿ ಮತ್ತು ನಮ್ಮ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ 15% ಡಿಸ್ಕೌಂಟ್ ಸಿಗುತ್ತೆ ನಮ್ಮ ಕಡೆಯಿಂದ. ಮತ್ತು ಅರ್ಲಿ ಬರ್ಡ್ ಬೆನಿಫಿಟ್ ಅಂತ ನಡೀತಾ ಇದೆ. ಇದರಿಂದ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಇವಾಗ ಸಿಗುತ್ತಿರುವಂತದ್ದು. ಇದರಿಂದ ನಿಮ್ಮ ಒಂದು ಇನ್ಕಮ್ ಟ್ಯಾಕ್ಸ್ ನಲ್ಲಿ 1.5 ಲಕ್ಷವನ್ನ ನೀವು ಸೇವ್ ಮಾಡಬಹುದಾಗಿರುತ್ತೆ. ಇದೆಲ್ಲವೂ ಕೂಡ ಪಾಲಿಸಿ ಬಜಾರ್ ಇಂದ ಮಾತ್ರ ಸಾಧ್ಯ. ಕೆಳಗಡೆ ಲಿಂಕ್ ಇರುತ್ತೆ, ಒಂದ್ಸರಿ ಚೆಕ್ ಮಾಡಿ ನೋಡಿ. ಜಂಟಿ ಹೊಣೆಗಾರಿಕೆ, ಇದನ್ನ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಹೇಳ್ತೇನೆ ನೋಡಿ. ಇದನ್ನ ನಿಮ್ಗೆಲ್ಲರಿಗೂ ಕೂಡ ಅನೌನ್ಸ್ ಮಾಡಲಿದ್ದಾರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಕೇವಲ ಗೃಹಲಕ್ಷ್ಮಿಯ ಮಹಿಳೆಯರಿಗೆ ಮಾತ್ರ ಇದು ಸಿಗುತ್ತೆ ಅಂತ ಹೇಳ್ಬಹುದು ವೀಕ್ಷಕರೇ. ಹೌದು, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ 50ಕ್ಕೂ ಹೆಚ್ಚು ಗುಂಪುಗಳು ಹಾಗೂ ಇಲ್ಲಿ 500ಕ್ಕೂ ಹೆಚ್ಚು ಗುಂಪುಗಳನ್ನು ರಚಿಸಲಾಗುವುದು ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾಗಿ ನಿಮಗಷ್ಟೇ ಅಲ್ಲದೆ ಇನ್ಮೇಲೆ ನಿಮ್ಮ ಒಂದು ಮನೆಯಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಇದು ಆರ್ಥಿಕವಾಗಿ ಸಹಾಯವಾಗುವಂತಹ ಒಂದು ಯೋಜನೆ, ಈ ಒಂದು ಜಂಟಿ ಒಂದು ಹೊಣೆಗಾರಿಕೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಓಕೆ ವೀಕ್ಷಕರೇ, ಇವಾಗ ಬನ್ನಿ, ನಿಮಗೆ ಕೇಂದ್ರ ಸರ್ಕಾರದಿಂದ ₹2000 ಹಣ ಸಹಾಯಧನ ಇವತ್ತು ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣನೂ ಕೂಡ ಇವತ್ತು ಬೆಳಗ್ಗೆ ಸುಮಾರು 11:30ರ ಮೇಲ್ಪಟ್ಟು ಅಥವಾ 12 ಗಂಟೆಯ ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ DBT ಮುಖಾಂತರ ವರ್ಗಾವಣೆ ಆಗುತ್ತೆ. ಹಾಗೂ ಕೇಂದ್ರ ಸರ್ಕಾರದಿಂದ ಮಿಕ್ಕಿ ಉಳಿದಂತಹ ₹2000 ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ, ಅದು ಕೂಡ ಇವತ್ತು ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ತಾನೆ. ನೋಡಿ, ಕೇಂದ್ರ ಸರ್ಕಾರದಿಂದ ನೀವೆಲ್ಲರೂ ಕೂಡ ಕಾಯ್ತಾ ಇದ್ರಿ, ನಿಮ್ಮ ಒಂದು ₹2000 ಹಣ, 20ನೇ ಕಂತಿನ ₹2000 ಹಣ ಯಾವಾಗ ಬರುತ್ತೆ ಅಂತ. ಯಾರು ಎಲ್ಲ ನಮ್ಮ ರೈತ ಬಾಂಧವರು ಕಾಯ್ತಾ ಇದ್ರು. ನೋಡಿ, ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು ₹2000 ಹಣ ನೇರವಾಗಿ ಜಮೆ ಆಗುತ್ತೆ. ಹೌದು, ಕಳೆದ ಒಂದು ವಾರದಿಂದನೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಆದರೆ ಇಲ್ಲಿ ಅಫಿಷಿಯಲ್ ಆಗಿ ನೋಡೋದಾದ್ರೆ ನಿಮಗೆ ಒಂದು ಮೆಸೇಜ್ ಬಂದಿರುವಂತದ್ದು, ಒಂದ್ಸರಿ ಚೆಕ್ ಮಾಡಿ. ನಾನು ನಿಮಗೆ ಇಲ್ಲಿ ಶೋ ಮಾಡ್ತಾ ಇದ್ದೇನೆ, ನೀವು ಇಲ್ಲಿ ನೋಡ್ತಾ ಇರಬಹುದು ವೀಕ್ಷಕರೇ. ವೀಕ್ಷಕರೇ, ಗೌರವಾನ್ವಿತ ಪ್ರಧಾನಮಂತ್ರಿಗಳು ದಿನಾಂಕ 2-8-2025ರ ಪೂರ್ವಾಹ್ನ.
11 ಗಂಟೆಯ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಆರ್ಥಿಕ ನೆರವನ್ನ ಬಿಡುಗಡೆ ಮಾಡಲಿದ್ದಾರೆ. ಇಲ್ಲಿ ಲಿಂಕ್ ಅನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ವೆಬ್ಸೈಟ್ ಲಿಂಕ್ ಮೂಲಕ ಕಾರ್ಯಕ್ರಮವನ್ನ ಭಾಗವಹಿಸಿ, ನಿಮ್ಮನ್ನು ಕೂಡ ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತೇವೆ ಅಂತ ಇಲ್ಲಿ ಸ್ವತಃ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಕೇಂದ್ರ ಸಂಪುಟ ಸಚಿವರು ಮತ್ತು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯದ ಅಧಿಕಾರಿಗಳು ಸ್ವತಃ ನಿಮಗೆ ಒಂದು ಮೆಸೇಜ್ ಅನ್ನ ಕಳಿಸಿದ್ದಾರೆ ವೀಕ್ಷಕರೇ. ನೋಡಿ, ಇದು ಪಿಎಂ ಕಿಸಾನ್ ಯೋಜನೆಯ 2000 ಮೊತ್ತ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ, ಅದು ಕೂಡ ಇವತ್ತು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಹೌದು, ಆದ್ರೆ ನಾಳೆ ನಿಮಗೆ ಅಫಿಷಿಯಲ್ ಆಗಿ ರಿಲೀಸ್ ಆಗುತ್ತೆ. ನೋಡಿ, ಕಳೆದ ಕೆಲವೊಂದಿಷ್ಟು ದಿನ ಆಯಿತು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಈ ಒಂದು ಹಣ ವರ್ಗಾವಣೆ ಆಗ್ತಾ ಬಂದು. ಆದ್ರೆ ಅಫಿಷಿಯಲ್ ಆಗಿ ನೋಡೋದಾದ್ರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದೇ ರೀತಿ ಅಪ್ಡೇಟ್ ಬಂದಿದ್ದಿಲ್ಲ. ಕೊನೆಗೂ ಕೂಡ ವಿತ್ ಲೈವ್ ಪ್ರೂಫ್ ಅನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಈ ಪಿಎಂ ಕಿಸಾನ್ ಯೋಜನೆಯ 2000 ಹಾಗೂ ಗೃಹಲಕ್ಷ್ಮಿ ಯೋಜನೆಯ 4000 ರೂಪಾಯಿ ಹಣ ಇಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಆಗಲಿದೆ ವೀಕ್ಷಕರೇ. ನೋಡಿ, ಈ ಒಂದು ವಿಡಿಯೋನ ಯಾರು ರೈತರು ಇರ್ತಾರೆ ಅಂತವರಿಗೆ ಶೇರ್ ಮಾಡಿ. ಹಾಗೆ ಎಷ್ಟೋ ಜನ ರೈತ ಮಹಿಳೆಯರು ಇರ್ತಾರೆ, ಅವರು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು 6000 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತೆ ವೀಕ್ಷಕರೇ. ಎಲ್ಲಾ ಮಹಿಳೆಯರು ತಪ್ಪದೆ ನೋಡಲೇಬೇಕಾದಂತಹ ವಿಷಯ ಇದಾಗಿದೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣದ ಜೊತೆಗೆ ಈ ಒಂದು 20ನೇ ಕಂತಿನ ಹಣ ಕೇಂದ್ರ ಸರ್ಕಾರದಿಂದ 2000 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತಿರುವಂತದ್ದು. ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ವೀಕ್ಷಕರೇ. ನೋಡಿ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ.